ನೀವು ಒಂದು 10-20 ಲಕ್ಷ ರೂಪಾಯಿ ಸಣ್ಣದೊಂದು ಸೈಟನ್ನು ಖರೀದಿ ಮಾಡುವಾಗ ಎಷ್ಟು ತೆರಿಗೆ ಕಟ್ತೀರಿ? 40-50 ಲಕ್ಷದ ಒಂದು ಸಾಮಾನ್ಯ ಫ್ಲಾಟ್ ರಿಜಿಸ್ಟ್ರೇಷನ್ ಮಾಡಿಸುವಾಗ ನೀವು ಲಕ್ಷಗಟ್ಟಲೆ ಸ್ಟಾಂಪ್ ಡ್ಯೂಟಿಯನ್ನು ಕಟ್ಟಿರ್ತೀರಲ್ವಾ? ಆದರೆ 300 ಕೋಟಿಯ ಭೂಮಿಯನ್ನ ತನ್ನ ಹೆಸರಿಗೆ ಮಾಡಿಸುವಾಗ 500 ರೂಪಾಯಿಯ ಸ್ಟಾಂಪ್ ಡ್ಯೂಟಿ ಕಟ್ಟೋದನ್ನ ನೀವೆಲ್ಲಾದ್ರೂ ಕೇಳಿದ್ದೀರಾ? ಯಾರಿಗಾದ್ರೂ ಈ ಸ್ಟಾಂಪ್ ಡ್ಯೂಟಿಯಲ್ಲಿ ಈ ರೀತಿ 99% ರಿಯಾಯಿತಿ ಸಿಗುತ್ತಾ? ಸಿಗತ್ತೆ. ಆದ್ರೆ ಒಂದು ಕಂಡೀಷನ್ ಇದೆ. ಅದೇನು ಅಂತ ಅಂದ್ರೆ, ಆ ವ್ಯಕ್ತಿಯ ತಂದೆ BJP ಸರ್ಕಾರದಲ್ಲಿ DCM ಆಗಿರ್ಬೇಕು ಅಷ್ಟೇ. ಪುಣೆ ಭೂ ಹಗರಣ Modi ನದರಿನಡಿಯೇ ರಕ್ಷಣೆ ಪಡೆದಿರುವಂತಹ ರಾಜಕೀಯ ಕುಟುಂಬದ ಭ್ರಷ್ಟತೆಯ ಅತಿ ಕೆಟ್ಟ ನಿದರ್ಶನ ಅಲ್ವಾ ಇದು? 300 ಕೋಟಿಯ ಮಾರಾಟ ಪತ್ರಕ್ಕೆ 500 ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಅನ್ನೋದು ಇಡೀ ಅಧಿಕಾರ ವ್ಯವಸ್ಥೆಯ ಯಾವ ಕೊಳಕನ್ನ ಬಯಲು ಮಾಡುತ್ತೆ. ಸಾಮಾನ್ಯ ನಾಗರಿಕ ಸಣ್ಣ ಫ್ಲಾಟ್ಗೆ ಲಕ್ಷಗಟ್ಟಲೆ ಸ್ಟಾಂಪ್ ಡ್ಯೂಟಿಯನ್ನ ಪಾವತಿಸುವಾಗ ಪ್ರಭಾವಿಗಳು 40 ಎಕರೆ ಆಸ್ತಿಗೆ 500 ರೂಪಾಯಿ ಪಾವತಿಸಿದ್ರೆ ಇದೆಂಥ ನೀತಿ? Ajit Pawar ಪುತ್ರ ಖರೀದಿ ಮಾಡಿದ್ದು ದಲಿತರಿಗೆ ಮೀಸಲಾದಂತಹ ಭೂಮಿ ಅಂತ ಹೇಳಲಾಗ್ತಾ ಇರುವಾಗ ಇದು ಸಾರ್ವಜನಿಕ ಆಸ್ತಿಯ ದರೋಡೆ ಅಲ್ವಾ? ಇಬ್ರು ಕೆಳಹಂತದ ಅಧಿಕಾರಿಗಳನ್ನ ಅಮಾನತುಗೊಳಿಸಿರೋದನ್ನ ಬಹಳ ದೊಡ್ಡದಾಗಿ ಹೇಳ್ತಾ ಇರುವಂತಹ ಸಿಎಂ ಫಡ್ನವೀಸ್ ಯಾಕೆ ಈಗ Ajit Pawar ಅವರ ಸಮರ್ಥನೆಯಲ್ಲಿ ತೊಡಗಿದ್ದಾರೆ? 70,000 ಕೋಟಿ ಹಗರಣವನ್ನ ಮಾಡಿದ್ದಾರೆ ಅಂತ ಪ್ರಧಾನಿ Modi ಅವರೇ ಹೇಳಿ 5 ದಿನಗಳಲ್ಲಿ ಅವ್ರ ಜೊತೆಗೇನೆ BJP ಸೇರ್ಕೊಂಡಿದ್ದು ಜನರಿಗೆ ಮಾಡಿದಂತ ಮಹಾದ್ರೋಹ ಅಲ್ವಾ? ಮಹಾರಾಷ್ಟ್ರದ DCM Ajit Pawar ಅವರ ಪುತ್ರನ ಭೂ ಹಗರಣ ಇಡೀ ದೇಶದ ಗಮನವನ್ನ ಸೆಳೆದಿರುವಾಗ ಅದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳಬೇಕಾಗಿದ್ದಂತಹ ಮಡಿಲ ಮೀಡಿಯಾಗಳ ನಾಲ್ಗೆನೆ ಹೊರಳ್ತಾ ಇಲ್ಲ. ಈಗ ಈ ಹಗರಣ ಅದೆಷ್ಟು ಗಂಭೀರವಾಗಿದೆ, ಇದು ಯಾಕೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ಲೇಬೇಕಾಗಿದೆ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಪುಣೆ ಭೂ ಹಗರಣ ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸಿದೆ. ಈಗ DCM Ajit Pawar ಪುತ್ರ ಪಾರ್ಥ ಪವಾರ್ಗೆ ಸಂಬಂಧಪಟ್ಟಂತಹ ಕಂಪನಿಯ ಜೊತೆಗೆ ನಂಟು ಹೊಂದಿರುವಂತಹ ಒಂದು ವ್ಯವಹಾರ ಇದಾಗಿದೆ. Ajit Pawar ಇದರಲ್ಲಿ ತಮ್ಮ ಪಾತ್ರ ಇರೋದನ್ನ ನಿರಾಕರಿಸಿದ್ದಾರೆ. ಪಾರ್ಥ ಪವಾರ್ ಮತ್ತೆ ಅವರ ಸಂಬಂಧಿ ದಿಗ್ವಿಜಯ್ ಸಿನ್ಹಾ ಪಾಟೀಲ್ 40 ಎಕರೆ ಭೂಮಿಯನ್ನ 300 ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರು. ಈ ಭೂಮಿ ದಲಿತ ಭೂರಹಿತ ರೈತರಿಗಾಗಿ ಮೀಸಲಾಗಿತ್ತು ಅಂತ ಹೇಳಲಾಗಿದೆ. ಕೊರೆಗಾಂವ್ ಪಾರ್ಕ್ ಬಳಿ ಪುಣೆಯ ಮುಂಡ್ವಾ ಪ್ರದೇಶದಲ್ಲಿನ ಈ ಸರ್ಕಾರಿ ಭೂಮಿಯ ಮಾರುಕಟ್ಟೆ ಮೌಲ್ಯ 1800 ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ಈ ಭೂಮಿಯನ್ನು ಪಾರ್ಥ ಪವಾರ್ ಪಾಲುದಾರಿಕೆಯ ಅಮೀರಿಯಾ ಹೋಲ್ಡಿಂಗ್ಸ್ LLP ಅನ್ನುವಂಥ ಕಂಪನಿಗೆ ಕೇವಲ 300 ಕೋಟಿಗೆ ಮಾರಾಟ ಮಾಡಲಾಗಿದೆ ಅಂತ ವರದಿಯಾಗಿದೆ. ಈ ರೀತಿ ಪ್ರಭಾವಿಗಳಿಗೆ ಭೂಮಿಯನ್ನ ಕೊಡುವಾಗ ಸರ್ಕಾರದಿಂದಾನೇ 1500 ಕೋಟಿ ರೂಪಾಯಿ ವಂಚನೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಇನ್ನೂ ಒಂದು ಗಮನಿಸಬೇಕಾದಂತಹ ಸಂಗತಿ ಏನು ಅಂತ ಅಂದ್ರೆ, ಈ 300 ಕೋಟಿ ವ್ಯವಹಾರಕ್ಕಾಗಿ ಅವ್ರು ಪಾವತಿಸಿದಂತಹ ಸ್ಟ್ಯಾಂಪ್ ಡ್ಯೂಟಿ ಬರೀ 500 ರೂಪಾಯಿ. ಕಾನೂನುಬದ್ಧವಾಗಿ ಇದು 15ರಿಂದ 20 ಕೋಟಿ ಆಗಿರ್ಬೇಕಾಗಿತ್ತು. ಒಂದು ಸಾಧಾರಣ ಫ್ಲಾಟ್ಗೆ ಸಾಮಾನ್ಯರು ಲಕ್ಷಗಟ್ಟಲೆ ಸುಂಕಗಳನ್ನು ಪಾವತಿಸುವಾಗ ದೊಡ್ಡ ಜನರ ಕೋಟ್ಯಾಂತರ ವ್ಯವಹಾರಕ್ಕೆ ಕೇವಲ 500 ರೂಪಾಯಿ ಸ್ಟಾಂಪ್ ಡ್ಯೂಟಿ ಅನ್ನೋದೇ ವಿಚಿತ್ರವಾಗಿದೆ ಇದು. ತಹಶೀಲ್ದಾರ್ ಸೂರ್ಯಕಾಂತ್ ಎವ್ಲೆ ಮತ್ತೆ ಸಬ್ ರಿಜಿಸ್ಟ್ರಾರ್ RB ತರು ಅವರನ್ನ ಅಮಾನತುಗೊಳಿಸಲಾಗಿದೆ. ಸಬ್ ರಿಜಿಸ್ಟ್ರಾರ್ ಮತ್ತೆ ಪಾರ್ಥ ಅವರ ಪಾಲುದಾರ ದಿಗ್ವಿಜಯ್ ಪಾಟೀಲ್ ವಿರುದ್ಧ ಮಾತ್ರ ಅಲ್ಲದೇನೆ ಮೂಲ ಮಾಲೀಕರಿಗೆ ಪವರ್ ಆಫ್ ಅಟಾರ್ನಿ ಹೊಂದಿರುವವರ ವಿರುದ್ಧ ಕೂಡ FIR ಅನ್ನು ದಾಖಲಿಸಲಾಗಿದೆ. ಆದ್ರೆ ಪುಣೆ ಕಲೆಕ್ಟರ್ ಜಿತೇಂದ್ರ ದುಡಿ ಅವರ ಹೇಳಿಕೆ ಸ್ಫೋಟಕವಾಗಿದೆ. ಇದು ಸರ್ಕಾರಿ ಭೂಮಿ ಅಂತ ಅವ್ರು ಹೇಳಿದ್ದಾರೆ, ಮತ್ತಿದನ್ನ ಮಾರಾಟ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಕಲೆಕ್ಟರ್ ಹೇಳಿಕೆ ಸರಿಯಾಗಿದ್ರೆ ಇದು 40 ಎಕರೆ ಸಾರ್ವಜನಿಕ ಭೂಮಿಯ ಸಂಪೂರ್ಣ ಕಳ್ಳತನ ಆಗಿದೆ. ಇದನ್ನ ರಕ್ಷಣೆ ಮಾಡಬೇಕಾಗಿದ್ದಂತಹ ಅಧಿಕಾರಿಗಳೇ ಇದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಕಲೆಕ್ಟರ್ ಪ್ರಕಾರ ಕಂದಾಯ ಇಲಾಖೆಗೆ ಈ ವಿಷಯನೇ ಗೊತ್ತಿಲ್ಲ. ಇದು ಇನ್ನೂ ದೊಡ್ಡ ಅನುಮಾನವನ್ನು ಹುಟ್ಟುಹಾಕುತ್ತೆ. ಕಂದಾಯ ಇಲಾಖೆಗೆ ತಿಳಿಯದೇನೆ 40 ಎಕರೆ ಸರ್ಕಾರಿ ಭೂಮಿಯನ್ನ ಸಹಿ ಮಾಡಿ ನೋಂದಾಯಿಸಿ ಮಾರಾಟ ಮಾಡೋದಕ್ಕೆ ಸಾಧ್ಯ ಅನ್ನೋದಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಇಡೀ ವ್ಯವಹಾರದಲ್ಲಿ ಇಲ್ಲಿ ಮುಖ್ಯ ಹೆಸರು ಪಾರ್ಥ ಪವಾರ್. 2019ರ ಮಾವಲ್ ಲೋಕಸಭಾ ಚುನಾವಣೆಯಲ್ಲಿನ ಸೋಲಿನ ಬಳಿಕ ರಾಜಕೀಯದಿಂದ ವ್ಯವಹಾರ ಕೇಳಿದವರು ಅವರು. ಈ ಹಿಂದೆಯೂ ಕೂಡ ಅಕ್ರಮಗಳ ಆರೋಪಗಳು ಅವ್ರ ವಿರುದ್ಧ ಕೇಳಿಬಂದಿದ್ದಿದೆ. ಇನ್ನು 25,000 ಕೋಟಿಯ ಮಹಾರಾಷ್ಟ್ರ ರಾಜ್ಯ ಸಹಕಾರಿ ಬ್ಯಾಂಕ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ CBI ಮತ್ತೆ ED ಅವರನ್ನ ತನಿಖೆಗೊಳಪಡಿಸಿತ್ತು. ಆದ್ರೆ ಈ ಭೂ ವ್ಯವಹಾರ ಅಂತೂ ಸಣ್ಣದಲ್ಲ. ಇನ್ನು ಅವ್ರ ತಂದೆ DCM Ajit Pawar ತಾವು ಈ ವಿಷಯದಲ್ಲಿ ನೇರವಾಗಿ ಸಂಪರ್ಕವನ್ನು ಹೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡಿತಾ ಇದ್ದೀನಿ ಅಂತ ಅವ್ರು ಜಾರ್ಕೊಂಡಿದ್ದಾರೆ. ಆದ್ರೆ ಅವ್ರ ಮಾತನ್ನ ನಂಬೋದಿಕ್ಕೆ ಹೇಗೆ ಸಾಧ್ಯ ಇದೆ? ರಾಜ್ಯದ DCMಗೆ ತನ್ನ ಮಗನ ಕಂಪನಿ ಇಷ್ಟು ದೊಡ್ಡ ಭೂ ಹಗರಣದಲ್ಲಿ ಭಾಗಿಯಾಗಿದೆ ಅನ್ನೋದೇ ಗೊತ್ತಿಲ್ವಾ? ಸ್ಟಾಂಪ್ ಡ್ಯೂಟಿಯಲ್ಲಿಯೂ ಕೂಡ 99.99% ರಿಯಾಯಿತಿ ಹೇಗೆ ಸಿಗುತ್ತೆ? ಒಬ್ಬ ನಾಯಕ ತನ್ನ ಕುಟುಂಬದ ಹೆಸರಿನಲ್ಲಿ ನಡೀತಾ ಇರುವಂತಹ ಬಹುಕೋಟಿ ಹಗರಣದ ಬಗ್ಗೆ ತಿಳಿದೇ ಇಲ್ಲ ಅಂತ ಹೇಳೋದು ಎಷ್ಟು ಸಮರ್ಥನೀಯ ಇದು? ಇನ್ನು ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸರ್ಕಾರದ ಪ್ರಕ್ರಿಯೆ ಕೂಡ ಎಲ್ಲವನ್ನ ಅಡಗಿಸೋ ಹಾಗಿದೆ. ಇದನ್ನ ಗಂಭೀರ ಪ್ರಕರಣ ಅಂತ ಹೇಳಿರುವಂತಹ ಅವರು ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಿಂದ ಉನ್ನತ ಮಟ್ಟದ ತನಿಖೆಗೆ ಆದೇಶವನ್ನ ನೀಡಿದ್ದಾರೆ. 8 ದಿನಗಳಲ್ಲಿ ವರದಿಯನ್ನ ನೀಡುವಂತೆ ಸೂಚಿಸಿದ್ದಾರೆ. ಆದ್ರೆ ಇದೆಲ್ಲಾನು ಹೆಡ್ಲೈನ್ಗೆ ಮಾತ್ರನೇ ಸೀಮಿತ ಆಗುವಂತಹ ಒಂದು ನಾಟಕ ಅನ್ನೋದು ಹೊಸದೇನಲ್ಲ. ಇಂಥ ಕ್ರಮದ ಮೂಲಕ ನ್ಯಾಯ ಸಿಗೋದು ಅಷ್ಟರಲ್ಲೇನೆ ಇದೆ. ಹಾಗೆ ಇದು ಫಡ್ನವೀಸ್ ಅವ್ರಿಗೂ ಕೂಡ ಒಂದು ಇಕ್ಕಟ್ಟಿನ ಸ್ಥಿತಿಯಾಗಿದೆ. ಫಡ್ನವೀಸ್ ಸರ್ಕಾರದ ಸ್ಥಿರತೆಗೆ Ajit Pawar ಅಗತ್ಯವಾಗಿದ್ದಾರೆ ಈಗ. ಹೀಗಿರುವಾಗ ಅಂಥವ್ರ ಮಗನ ವಿರುದ್ಧ ಯಾವುದೇ ಒಂದು ಕಠಿಣ ತನಿಖೆ ನಡೆಯೋದಿಕ್ಕೆ ಸಾಧ್ಯನಾ? ಈಗಾಗಲೇ ವರದಿಗಳು ಹೇಳಿರೋ ಹಾಗೆ ಈ ಹಗರಣದಲ್ಲಿ ಭಾಗಿಯಾಗಿರೋರ ವಿರುದ್ಧ ಪೊಲೀಸರು FIR ಅನ್ನ ಹಾಕಿದ್ರು ಕೂಡ ವಿವಾದಿತ ಭೂಮಿಯ 99% ಮಾಲೀಕರಿರುವಂತಹ ಪಾರ್ಥ ಪವಾರ್ ಅವರ ಹೆಸರು ಇದರಲ್ಲಿ ಸೇರಿಸಿಲ್ಲ. ಆದ್ರೆ ಭೂಮಿ ಖರೀದಿ ಮಾಡಿದಂತಹ ಅಮೇಡಿಯಾ ಕಂಪನಿಯಲ್ಲಿ ಕೇವಲ 1% ರಷ್ಟು ಮಾಲೀಕತ್ವ ಹೊಂದಿರುವಂತಹ ದಿಗ್ವಿಜಯ್ ಸಿನ್ಹಾ ಪಾಟೀಲ್ ಅವರನ್ನ FIR ನಲ್ಲಿ ಹೆಸರಿಸಲಾಗಿದೆ. ಇದು ನಿಜವಾಗಿಯೂ ಶುದ್ಧೀಕರಣ ಆಗುತ್ತಾ ಅಥವಾ ಕಡೆಯಲ್ಲಿ ಕೆಲವು ಕೆಳಹಂತದ ಅಧಿಕಾರಿಗಳಿಗೆ ಮಾತ್ರನೇ ಶಿಕ್ಷೆಯಾಗಿ ಪ್ರಭಾವಿಗಳನ್ನ ರಕ್ಷಣೆ ಮಾಡಲಾಗತ್ತಾ? Ajit Pawar ಅವರ ಸೋದರ ಸಂಬಂಧಿ ಸುಪ್ರಿಯಾ ಸುಳೆ ಅವರ ಪ್ರತಿಕ್ರಿಯೆ ಮತ್ತೊಂದು ಆಯಾಮವನ್ನು ತೋರಿಸುತ್ತೆ.
ಅದು ಸರ್ಕಾರಿ ಭೂಮಿಯಾಗಿದ್ರೆ ಮಾರಾಟ ಹೇಗೆ ನಡೀತು? ತಹಶೀಲ್ದಾರ್ಗೆ ತಿಳಿದಿರ್ಲಿಲ್ವಾ? ಸರ್ಕಾರವನ್ನ ಯಾರು ನಡೆಸ್ತಾ ಇದ್ದಾರೆ ಅಂತ ಅವ್ರು ಕೇಳಿದ್ದಾರೆ. ಇದು ಅವರ ಸೋದರ ಸಂಬಂಧಿ ಭಾಗ ಆಗಿರುವಂತಹ ಮಹಾರಾಷ್ಟ್ರ BJP ಸರ್ಕಾರವನ್ನೇ ಗುರಿಯಾಗಿಸಿಕೊಂಡು ನಡೆಸಲಾದಂತಹ ವಾಗ್ದಾಳಿ. ಆಡಳಿತಾತ್ಮಕ ಅವ್ಯವಸ್ಥೆ ಮತ್ತೆ ಆಂತರಿಕ ವಿರೋಧಾಭಾಸಗಳನ್ನ ಬಹಳ ಜಾಣತನದಿಂದ ಅವರು ಎತ್ತಿ ತೋರಿಸ್ತಾರೆ. ಈ ಹಗರಣ ಈ ವ್ಯವಸ್ಥೆನೇ ಕಪಟ ಆಗಿರೋದನ್ನ ತೋರಿಸುತ್ತೆ. ಒಂದು ಕಡೆಗೆ ಸಾಮಾನ್ಯ ಜನರು ನಿಯಮಗಳು, ತೆರಿಗೆಗಳು ಮತ್ತೆ ಅಧಿಕಾರಶಾಹಿಯ ಬಲೆಯಲ್ಲಿ ಸಿಕ್ಕು ಹೈರಾಣಾಗಿರುವಾಗ ದೊಡ್ಡ ಜನರು ಸರ್ಕಾರಿ ಭೂಮಿಯನ್ನ ಒಂದು ಬಿಡಿಗಾಸು ಕೊಟ್ಟು ಖರೀದಿ ಮಾಡಬಹುದಾದಂತಹ ವ್ಯವಸ್ಥೆ ಇದೆ ಅನ್ನೋದು ದೊಡ್ಡ ಕಪಟತನ ಆಗಿದೆ. ಈಗ ಫಡ್ನವೀಸ್ ಅವರು ತನಿಖೆಗೆ ಆದೇಶವನ್ನ ನೀಡಿದ್ದು, ಈ ತನಿಖೆ ಔಪಚಾರಿಕತೆಯನ್ನು ಮೀರಿ ಮತ್ತೇನನ್ನಾದ್ರೂ ಸಾಧಿಸುತ್ತಾ ಅನ್ನುವಂಥ ಪ್ರಶ್ನೆ ಉಳಿಯುತ್ತೆ. ಭ್ರಷ್ಟಾಚಾರದ ಬಗ್ಗೆ ಪ್ರಧಾನಿ Modi ಹಾಗೆ ಅವ್ರ ಪಕ್ಷದ ದ್ವಂದ್ವ ಎಲ್ಲ ಎಲ್ಲೆಗಳನ್ನು ಮೀರಿದೆ. ಪ್ರಧಾನಿ Modi ಅವರು ನಾ ಖಾವುಂಗ ನಾ ಖಾನೆ ದೂಂಗ ಅನ್ನೋದೆಲ್ಲ ಈಗ ಒಂದು ಕರ್ಕಶ ಹಾರ್ನ್ ಹಾಗೆ ಕೇಳಿಸುತ್ತೆ. ಅದಕ್ಕೆ ಯಾವ ಅರ್ಥನೂ ಉಳ್ಕೊಂಡಿಲ್ಲ ಇವತ್ತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಈ ಹಗರಣವನ್ನ ಮತಗಳ್ಳತನದ ನಂತರದ ಈಗ ಪುಣೆಯಲ್ಲಿ ಭೂಕಳ್ಳತನ ಅಂತ ಟೀಕೆ ಮಾಡಿದ್ದಾರೆ. ಅಲ್ಲದೆ ಈ ಬಗ್ಗೆ ಪ್ರಧಾನಿ ನರೇಂದ್ರ Modi ಅವರ ಮೌನವನ್ನು ಕೂಡ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ದಾರೆ. ಸ್ಟ್ಯಾಂಪ್ ಡ್ಯೂಟಿ ಮನ್ನಾ ಮಾಡಿರೋದ್ರ ಬಗ್ಗೆಯೂ ಕೂಡ ಆಕ್ಷೇಪ ಎತ್ತಿರುವಂತಹ ಅವರು, ಇದು ದರೋಡೆ ಮಾತ್ರ ಅಲ್ಲ, ಕಳ್ಳತನದ ಮೇಲೆ ಕಾನೂನುಬದ್ಧ ಅನುಮೋದನೆಯ ಮುದ್ರೆಯೂ ಬಿದ್ದಿದೆ ಅಂತ ಎಕ್ಸ್ ಪೋಸ್ಟ್ನಲ್ಲಿ ಅವರು ಬರೆದಿದ್ದಾರೆ. ದಲಿತರು ಮತ್ತೆ ವಂಚಿತರ ಹಕ್ಕುಗಳನ್ನ ಕಸಿದುಕೊಳ್ಳುವಂತಹ ಲೂಟಿಕೋರರೇ ನಿಮ್ಮ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತಿರೋದ್ರಿಂದ ನೀವು ಮೌನವಾಗಿದ್ದೀರಾ ಅಂತ ರಾಹುಲ್ ಗಾಂಧಿ ಅವರು Modi ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಈ ದೇಶದ ಪ್ರಧಾನಿ ನರೇಂದ್ರ Modi ಅವರೇನೆ 2023ರ ಜೂನ್ನಲ್ಲಿ ಭೋಪಾಲ್ನಲ್ಲಿ ಇದೇ Ajit Pawar ಅವರ ಪಕ್ಷದ ಬಗ್ಗೆ 70,000 ಕೋಟಿ ರೂಪಾಯಿ, ಎಷ್ಟು ಒಂದೆರಡಲ್ಲ ಅಥವಾ 5-10 ಅಲ್ಲ, 70,000 ಕೋಟಿ ರೂಪಾಯಿ ಹಗರಣಗಳ ಸರಮಾಲೆನೇ ಮಾಡಿದೆ ಅಂತ ಸಾರ್ವಜನಿಕ ಸಭೆಯಲ್ಲೇ ಗಂಭೀರ ಆರೋಪವನ್ನು ಮಾಡ್ತಾರೆ. ಈ ಎಲ್ಲ ಆರೋಪಗಳ ವಿರುದ್ಧ ಸಮಗ್ರ ತನಿಖೆಯ ಗ್ಯಾರಂಟಿ ನನ್ನದು ಅಂತ ಆರ್ಭಟಿಸ್ತಾರೆ ಪ್ರಧಾನಿ Modi ಅವರು. ಅದಕ್ಕೆ ಅಲ್ಲಿ ನೆರೆದಿದ್ದಂಥ ಸಾವಿರಾರು BJP ಕಾರ್ಯಕರ್ತರು, ಬೆಂಬಲಿಗರು, ಸಾರ್ವಜನಿಕರಿಂದ ಭಾರೀ ಹರ್ಷೋದ್ಗಾರ, ಘೋಷಣೆ, ಕರತಾಡನ. ಅದರ ಬೆನ್ನಿಗೇನೆ ವಾ ವಾ ಭ್ರಷ್ಟಾಚಾರಿಗಳ ವಿರುದ್ಧ Modi ಮಾಸ್ಟರ್ ಸ್ಟ್ರೋಕ್ ಅಂತ ಅವರ IT cell ಎಲ್ಲ ಕಡೆ ಎಂದಿನಂತೆ ಹೇಳಿದ್ದೇ ಹೇಳಿದ್ದು. ಇದೆಲ್ಲ ಆಗಿ 5ನೇ ದಿನಕ್ಕೆ, ಹೌದು ಕೇವಲ 5 ಅಂದ್ರೆ 5ನೇ ದಿನಕ್ಕೇನೆ ಅದೇ ಪಕ್ಷದ ಅದೇ ಬೃಹತ್ ಹಗರಣ ಸರಣಿಯ ರೂವಾರಿ ಅಂತ ಹೇಳಲಾದಂತಹ Ajit Pawar BJP ಮೈತ್ರಿಕೂಟದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ. ಅವ್ರ ಜೊತೆಗೆ ಅವ್ರದೇ ಪಕ್ಷದ ಇನ್ನೂ 8 ಮಂದಿನೂ ಕೂಡ ಸಚಿವರಾಗ್ತಾರೆ. ಇವತ್ತಿಗೂ ಕೂಡ ಅದೇ Ajit Pawar BJP ನೇತೃತ್ವದ ಸರ್ಕಾರದಲ್ಲಿ DCM ಆಗಿದ್ದಾರೆ. ಹಾಗೆ ಈಗ CM ಆಗಿರುವಂತಹ ದೇವೇಂದ್ರ ಫಡ್ನವೀಸ್ ಅವರು ಕೂಡ ಇದೇ Ajit Pawar ಬಗ್ಗೆ ಜೈಲಿನಲ್ಲಿ ಹಿಟ್ಟು ರುಬ್ತಾ ಕೂರ್ಬೇಕಾಗತ್ತೆ ಅಂತ ಹೇಳಿದ್ರು. ಆದ್ರೆ ಈಗ ಅದೇ Ajit Pawar ಅದೇ ಫಡ್ನವೀಸ್ ಅವರ ಸರ್ಕಾರದಲ್ಲಿ DCM ಆಗಿ ಅಧಿಕಾರವನ್ನು ಅನುಭವಿಸ್ತಿದ್ದಾರೆ.
ಅವ್ರ ಮಗನಿಗೆ ದಲಿತರಿಗೆ ಸಿಗಬೇಕಾಗಿದ್ದಂಥ ಎಕರೆಗಟ್ಟಲೆ ಸರ್ಕಾರಿ ಭೂಮಿ 500 ರೂಪಾಯಿ ಸ್ಟಾಂಪ್ ಡ್ಯೂಟಿಗೆ ಸಿಗ್ತಾ ಇದೆ. ಈಗ ಪ್ರಧಾನಿ Modi ಅವರು NCP ಬಗ್ಗೆ ಒಂದೇ ಒಂದು ಮಾತನ್ನು ಕೂಡ ಆಡಲ್ಲ. ಆ 70,000 ಕೋಟಿಯ ಭ್ರಷ್ಟಾಚಾರದ ತನಿಖೆ ಏನಾಯ್ತು, ಅದರಲ್ಲಿ ಯಾರನ್ನೆಲ್ಲ ಜೈಲಿಗೆ ಕಳಿಸಿದ್ದೀರಿ ಅಂತ ಈಗ ಯಾವುದಾದ್ರೂ ಮಡಿಲ ಮೀಡಿಯಾಗಳು ಪ್ರಧಾನಿ Modi ಅವರನ್ನ ಕೇಳತ್ವಾ? ಈಗ ಯಾರಾದ್ರೂ ಕೇಳಿದ್ರು ಕೂಡ ಬಹುಶಃ ಉತ್ತರ ಬರೋದಿಲ್ಲ. ಯಾಕಂದ್ರೆ BJP washing machine ಜೋರಾಗಿ ಆ ಕೊಳೆಯನ್ನ ತೊಳಿತಾ ಇದೆ. ವೀಕ್ಷಕರ, ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.